ನಮಸ್ಕಾರ, ಮನಿ is happiness ನೋಡ್ತಿರುವಂತಹ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಈ ಒಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇನ್ನೇನು ಏಪ್ರಿಲ್ ಇಪ್ಪತ್ತೆಂಟು ಕ್ಲಾಸ್ ಹತ್ರ ಬರ್ತಾ ಇದೆ, ಇವಾಗೇನು ಸ್ಪೆಷಲ್ ವಿಡಿಯೋ ಇರೋದಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಸ್ಪೆಷಲ್ ಇದೆ. ಯಾಕಂತಂದ್ರೆ ನಿಮ್ಮೆಲ್ಲರಿಗೂ ಒಂದು ಸೂಪರ್ ಆಗಿರೋ ಗುಡ್ ನ್ಯೂಸ್ ಇದೆ. ಯಾಕಂತಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಏಪ್ರಿಲ್ ತಿಂಗಳು ಅಂತ ಅಂದ್ರೆ ನಮ್ಗೆ ಹೊಸ ವರ್ಷ, ಹಿಂದೂಗಳಿಗೆ ಹಿಂದೂ ಹೊಸ ವರ್ಷ ಅಂತೀವಿ ಯುಗಾದಿ ಹಬ್ಬವನ್ನ. ಸೊ ಮೊನ್ನೆ ಮೊನ್ನೆ ಅಷ್ಟೇ ಎಲ್ಲ ಯುಗಾದಿ ಹಬ್ಬವನ್ನ ಮುಗಿಸ್ಕೊಂಡಿದೀವಿ. ಗುರುಗಳು ಅಲ್ಲಿ ಇಲ್ಲಿ ಪರ್ಯಟನೆಯಲ್ಲಿ ಇದ್ದಿದ್ದ ಕಾರಣ ಯುಗಾದಿ ಹಬ್ಬಕ್ಕೆ ನಿಮಗೋಸ್ಕರ ಏನು ಸ್ಪೆಷಲ್ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಈ ತಿಂಗಳಲ್ಲಿ ಬರುವಂತಹ ಕ್ಲಾಸ್ ನಲ್ಲಿ ಏನಾದ್ರೂ ಒಂದು ಸ್ಪೆಷಲ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಒಂದು ಏನೋ ಒಂದು ಸ್ಪೆಷಲ್ ಗಿಫ್ಟ್ ಇದೆ, ಸರ್ಪ್ರೈಸ್ ಇದೆ, ಯುಗಾದಿ ಹಬ್ಬದ ಕೊಡುಗೆ ಇದೆ. ಏನದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯಾರಿಗೆಲ್ಲ ಬೇಕು ಸ್ಪೆಷಲ್ ಗಿಫ್ಟ್? ನಿಮಗ್ ಬೇಕಾ? ನಿಮಗೂ ಬೇಕಾ? ಎಲ್ಲರಿಗೂ ಬೇಕಾ? ಸೊ ಹಾಗಾದ್ರೆ ಕೇಳಿ ಹೇಳ್ತಾ ಇದ್ದೀನಿ. ಸೊ ಏಪ್ರಿಲ್ ತಿಂಗಳ ಇಪ್ಪತ್ತೆಂಟರ ಕ್ಲಾಸ್ಗೆ ಇರುವಂತಹ ಒಂದು ವರ್ಕ್ಶಾಪ್ ನಲ್ಲಿ ಸುಮಾರು ಜನ ಎಲ್ಲ ಬುಕಿಂಗ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಸೀಟ್ಸ್ ತುಂಬಾ ಫಾಸ್ಟ್ ಆಗಿ ಫಿಲ್ ಆಯ್ತು. ಯಾಕಂತಂದ್ರೆ ಅಲ್ಲಿರುವಂತಹ ಮಾಹಿತಿಗಳು ಅಷ್ಟೇ ವಿಶೇಷವಾಗಿತ್ತು. ಸೊ ಹಾಗಾಗಿ ಏಪ್ರಿಲ್ ಇಪ್ಪತ್ತೆಂಟರ ಕ್ಲಾಸ್ ಅಲ್ಲಿ ನಾವು ಕೊಡ್ತಿರುವಂತಹ ಕೊಡುಗೆ ಏನು ಅಂದ್ರೆ ಇದು ಉಚಿತ ಕೊಡುಗೆ, ಫ್ರೀ ಕ್ಲಾಸ್. ಯಾರಿಗೆಲ್ಲ ಗೊತ್ತಾ? ಇದುವರೆಗೂ ಯಾರೆಲ್ಲ ಕ್ಲಾಸಸ್ ಆಲ್ರೆಡಿ ಅಟೆಂಡ್ ಮಾಡಿರ್ತೀರಾ ಅಂದ್ರೆ Money is Happiness Foundation workshop ಆಗಿರ್ಬೋದು, hundred crore special business workshop ಆಗಿರ್ಬೋದು. ಸೊ ಯಾರು ಈಗ ಆಲ್ರೆಡಿ ಒಂದಕ್ಕಿಂತ ಹೆಚ್ಚು ಬಾರಿ ಅಥವಾ ಒಂದು ಬಾರಿನಾದ್ರೂ ಅಟೆಂಡ್ ಮಾಡಿರ್ತೀರಾ ಅಂದ್ರೆ ರಿಪೀಟರ್ಸ್ಗೆ ಕಂಪ್ಲೀಟ್ ಆಗಿ ಏಪ್ರಿಲ್ ಟ್ವೆಂಟಿ ಏತ್ ವರ್ಕ್ಶಾಪ್ ಇರುತ್ತೆ. ಫ್ರೀ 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 ಅಂದ್ರೆ ಸಂಪೂರ್ಣ ಉಚಿತವಾಗಿರುತ್ತೆ. ಸೊ ಹಾಗಾಗಿ ಈ ಕೂಡಲೇ ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮ್ಮ ಹೆಸರನ್ನ ಆದಷ್ಟು ಶೀಘ್ರದಲ್ಲಿ ನೋಂದಾಯಿಸ್ಕೊಳ್ಳಿ. ನಿಮ್ಮ ಹೆಸರು ನಮ್ಮ ಒಂದು ಪಟ್ಟಿನಲ್ಲಿ ರಿಜಿಸ್ಟರ್ ಆಗಿದ್ರೆ ಮಾತ್ರ, ಇನ್ನೆರಡು ದಿನಗಳಲ್ಲಿ ಮೂರು ದಿನಗಳಲ್ಲಿ ರಿಜಿಸ್ಟರ್ ಆಗಿದ್ರೆ ಮಾತ್ರ ನಮ್ಮ ಇಪ್ಪತ್ತೆಂಟರ ಕ್ಲಾಸ್ಗೆ ಉಚಿತವಾಗಿ ಎಂಟ್ರಿ ಸಿಗತ್ತೆ. ಸೊ ಬೇಗ ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ ರಿಪೀಟರ್ಸ್. ಹಾಗೆ ಫ್ರೆಶರ್ಸ್ ಯಾರೆಲ್ಲ ಬರ್ತಾ ಇದ್ದೀರಾ ಅವರು ಕೂಡ ಆದಷ್ಟು ಬೇಗ, ಇವಾಗ ಕಾಂಪಿಟೇಷನ್ ಸ್ವಲ್ಪ ಜಾಸ್ತಿ ಆಗುತ್ತೆ ರಿಜಿಸ್ಟ್ರೇಷನ್ಸ್, ಸೊ ಬೇಗ ಬೇಗ ನಮ್ಮ ನಂಬರ್ಸ್ಗೆ ಡಯಲ್ ಮಾಡಿ ನಿಮ್ಮ ಸೀಟ್ಸ್ ಅನ್ನ ಕಾಯ್ದಿರಿಸ್ಕೊಳ್ಳಿ. ಇನ್ನು ಏಪ್ರಿಲ್ ಇಪ್ಪತ್ತೆಂಟರ ಕ್ಲಾಸ್ನ ವಿಶೇಷತೆಗಳ ಬಗ್ಗೆ ಸಾಕಷ್ಟು ವಿಡಿಯೋಸ್ ನಲ್ಲಿ ನೋಡಿರ್ತೀರಾ, ಒಂದು ಜಸ್ಟ್ ಹೇಳ್ಬಿಡ್ತೀನಿ. ವಿಶೇಷವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಇವಾಗ ತಾನೇ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಹೆಣ್ಣು ಮಕ್ಕಳು ಸನಾತನ ಧರ್ಮದ ಪ್ರಕಾರ ಯಾವ ರೀತಿ ಧನ ತಂತ್ರಗಳನ್ನ ಫಾಲೋ ಮಾಡ್ಬೇಕಾಗತ್ತೆ, ನಮ್ಮ ವೇದ ಉಪನಿಷತ್ ಪುರಾತನ ತಂತ್ರಗಳಲ್ಲಿ ಏನೆಲ್ಲ ಒಂದು ಧನದ ಬಗ್ಗೆ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿ ಇದೆ, ಅದನ್ನ ಗುರೂಜಿ ತಿಳಿಸ್ಕೊಡ್ತಾ ಇದ್ದಾರೆ. ಜೊತೆಗೆ ಹ್ಯಾಪಿನೆಸ್ ಫಂಡ್, ಎಮರ್ಜೆನ್ಸಿ ಫಂಡ್ ಹೇಗೆ ಕ್ರಿಯೇಟ್ ಮಾಡಬೇಕು, ಯಾವ ರೀತಿ ನಾವು ಅದನ್ನ ಸೇವ್ ಮಾಡ್ಕೊಳ್ಬೇಕಾಗುತ್ತೆ, ಅದರ ಇಂಪಾರ್ಟೆನ್ಸ್ ಏನು, ಫಾರ್ಮುಲಾ ಏನು ಸಂಪೂರ್ಣವಾಗಿ ತಿಳ್ಕೊಳ್ಬಹುದು. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾವುದೋ ಒಂದು ಬಿಸ್ನೆಸ್ ಬಗ್ಗೆ ಸಂಪೂರ್ಣ ಮಾಹಿತಿ, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಎಲ್ಲಿ ಮಾಡ್ಬೇಕು, ಯಾರು ಮಾಡ್ಬೇಕು, ಯಾರಿಗೆ ಸೂಟ್ ಆಗತ್ತೆ, ಹಾಕಿರುವಂತಹ ಬಂಡವಾಳದಲ್ಲಿ ಪ್ರಾಫಿಟ್ ಅನ್ನ ಮಾಡ್ಕೊಳ್ಳೋದು ಹೇಗೆ, ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ ನಮ್ಮ ಏಪ್ರಿಲ್ ಇಪ್ಪತ್ತೆಂಟರ ವರ್ಕ್ಶಾಪ್ ನಲ್ಲಿ. ಸೊ ಇಷ್ಟೆಲ್ಲ ವಿಶೇಷತೆಗಳ ಜೊತೆ ಜೊತೆಗೆ ಈ ಬಾರಿ ನಮ್ಮ ಗುರೂಜಿಯವರು ಶ್ರೀರಾಮ ಓಡಾಡಿದಂತಹ, ತ್ರೇತಾಯುಗದಲ್ಲಿ ಇದ್ದಂತಹ ಶ್ರೀರಾಮಚಂದ್ರ ಓಡಾಡಿದಂತಹ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ವಿಶ್ವ ಶಕ್ತಿಯನ್ನ ಪಡೆದು ಆ ವಿಶ್ವ ಆಶೀರ್ವಾದವನ್ನ ನಿಮ್ಮೆಲ್ಲರಿಗೂ ನೀಡಲಿದ್ದಾರೆ. ಸೊ ಒಂದು ಆಧ್ಯಾತ್ಮದ ಜೊತೆ ಜೊತೆಗೆ ಸ್ಪಿರಿಚುಯಾಲಿಟಿ ಜೊತೆ ಜೊತೆಗೆ ಧನತಂತ್ರಗಳ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಅವಕಾಶ ಏಪ್ರಿಲ್ ಇಪ್ಪತ್ತೆಂಟು ಕ್ಲಾಸ್ ಯಾರೆಲ್ಲ ಅಟೆಂಡ್ ಮಾಡ್ತಿದ್ದೀರಾ ಅವ್ರಿಗೆ ಸಿಗುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ ಆಪರ್ಚುನಿಟಿನ. ಎಸ್ಪೆಷಲಿ ರಿಪೀಟರ್ಸ್ ಯಾರೆಲ್ಲ ಇದ್ದೀರಾ, ಯುಗಾದಿ ಹಬ್ಬದ ಈ ಉಚಿತ ಕೊಡುಗೆಯನ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಬೇಗ ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಇನ್ನು ತುಂಬಾ ಜನ ಕೇಳ್ತಾ ಇದ್ರಿ, ಮೇ ತಿಂಗಳಲ್ಲಿ ಮೇ ಐದನೇ ತಾರೀಕು hundred crore special business workshop ಇತ್ತು. ನಾವು ಆಕ್ಚುಲಿ ಡೇಟ್ ಅನೌನ್ಸ್ ಮಾಡಿದ್ವಿ ಸುಮಾರು ನಾಲ್ಕೈದು ತಿಂಗಳ ಮುಂಚೆನೆ, ಸಾಕಷ್ಟು ಬುಕಿಂಗ್ಸ್ ಕೂಡ ಆಗಿತ್ತು. ಆದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲಾ ಕಡೆ ಎಲೆಕ್ಷನ್ಸ್ ನಡೀತಾ ಇದೆ, ಜೊತೆಗೆ ಜೂನ್ ಅಲ್ಲಿ ರಿಸಲ್ಟ್ಸ್ ಬೇರೆ ಅನೌನ್ಸ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಟ್ರಾವೆಲಿಂಗ್ ಎಲ್ಲ ಕಷ್ಟ, ಜೊತೆಗೆ ಊರಿಂದ ಊರು ಟ್ರಾವೆಲ್ ಮಾಡೋದು ಕಷ್ಟ ಆಗಿರೋದ್ರಿಂದ ಈ ಒಂದು ಸಿಚುಯೇಷನ್ಸ್ಗೆ ಅನುಗುಣವಾಗಿ ನಮ್ಮ hundred crore special business workshop ನ ಪೋಸ್ಟ್ಪೋನ್ ಮಾಡಿದೀವಿ. ಸೊ ಜುಲೈ ಏಳನೇ ತಾರೀಕು ಬದಲಾದಂತ ದಿನಾಂಕ ಆಗಿರುತ್ತೆ. ಸೊ ಹಾಗಾಗಿ hundred crore special business workshop ನ ಚೇಂಜ್ಡ್ ಡೇಟ್ ಅಂದ್ರೆ ಬದಲಾದ ದಿನಾಂಕ ಜುಲೈ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ತುಂಬಾ ಜನ ರಿಜಿಸ್ಟರ್ ಮಾಡ್ಕೊಂಡ್ ಬಿಟ್ಟಿದ್ರ, ನಿಮ್ಮ ಎಲ್ಲಾ ಸೀಟ್ಸ್ ಹಾಗೆ ಕಾಯ್ದಿರಿಸ್ತಿದೀವಿ. ಹಾಗೆ ಕೆಲವೊಂದಷ್ಟು ಲಿಮಿಟೆಡ್ ಸೀಟ್ಸ್ ಬಾಕಿ ಇರೋದ್ರಿಂದ ಆ ಒಂದು ರಿಜಿಸ್ಟ್ರೇಷನ್ಸ್ ನ ಇದುವರೆಗೂ ಡೇಟ್ ಒಂದು ಚೇಂಜ್ ನಾವು ಯೋಚನೆ ಮಾಡ್ತಾ ಇದ್ರಿಂದ ಸ್ವಲ್ಪ ದಿನ ಹೋಲ್ಡ್ ಮಾಡಿದ್ವಿ. ಇವಾಗ ರಿಜಿಸ್ಟ್ರೇಷನ್ಸ್ ಓಪನ್ ಆಗಿದೆ. ಸೊ ಯಾರ್ಯಾರು ಸಂಪೂರ್ಣ ಬಿಸ್ನೆಸ್ ಬಗ್ಗೆ ಮಾಹಿತಿ ತಿಳ್ಕೊಳ್ಬೇಕು, ಒಂದಲ್ಲ ಎರಡಲ್ಲ ನಲವತ್ತಕ್ಕಿಂತ ಹೆಚ್ಚು ಬಿಸ್ನೆಸ್ ಅವಕಾಶಗಳು ಎಲ್ಲರೂ ಕೂಡ ಮಾಡಬಹುದಾದಂತಹ ಬಿಸ್ನೆಸ್ ಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀವು ಕಲ್ತ್ಕೊಳ್ಬಹುದು. One and only hundred crore special business workshop ನಲ್ಲಿ ಮಾತ್ರ. ಬೇರೆ ಎಲ್ಲಿ ಹುಡ್ಕಾಡಿದ್ರು ಈ ಒಂದು ಮಾಹಿತಿ ನಿಮ್ಗೆ ಸಿಗೋದಿಲ್ಲ. ಸಾಕಷ್ಟು ಸಂಶೋಧನೆಗಳ ಮುಖಾಂತರ, ಸಾಕಷ್ಟು ರಿಸರ್ಚ್ ಮುಖಾಂತರ ಈ ಒಂದು ಬಿಸ್ನೆಸ್ ಗಳನ್ನ ಆಯ್ದು ಹೊಕ್ಕಿ ತಂದು ಸಂಪೂರ್ಣ up to date A to Z ಮಾಹಿತಿ ಗುರುಜಿ ನಿಮ್ಗೆ ನೀಡ್ತಾರೆ. ಸೊ ಮಿಸ್ ಮಾಡ್ಕೊಂಡೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಜುಲೈ ಏಳು ಸ್ಪೆಷಲ್ ವರ್ಕ್ಶಾಪ್ ಇರುತ್ತೆ. ಇನ್ನು ಏಪ್ರಿಲ್ ಇಪ್ಪತ್ತೆಂಟರ ಕ್ಲಾಸ್ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಗಳಿದೆ, ಉಚಿತ ಕೊಡುಗೆ ಕೂಡ ಇದೆ ರಿಪೀಟರ್ಸ್ಗೆ. ಒಂದೇ ಒಂದು ಮಾಹಿತಿ, ನಾನು ಯಾಕೆ ಇವಾಗಲೇ ರಿಜಿಸ್ಟರ್ ಮಾಡ್ಕೊಳ್ತಿದ್ದೀನಿ ಅಂತ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ರಿಪೀಟರ್ಸ್ಗೆ ಸ್ಪಾಟ್ ಬುಕಿಂಗ್ ಇರೋದಿಲ್ಲ. ಆದಷ್ಟು ಬೇಗ ನಿಮ್ಮ ಹೆಸರನ್ನ ಬರೆಸಿ ರಿಜಿಸ್ಟರ್ ಮಾಡ್ಕೊಂಡ್ರೆ ನಿಮ್ಮ ನಮ್ಮ ಕಡೆಯಿಂದ ನಿಮಗೆ ಒಂದು ಕನ್ಫರ್ಮೇಶನ್ ಮೆಸೇಜ್ ತೋರಿಸಿದ್ರೆ ಮಾತ್ರ ನಿಮ್ಗೆ ಅಲೋ ಇರುತ್ತೆ ಕ್ಲಾಸ್ಗೆ. ಅಲ್ಲಿ ಸ್ಪಾಟ್ ರಿಜಿಸ್ಟ್ರೇಷನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಈ ಕೂಡಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಎಲ್ಲರಿಗೂ ಮನಿ is happiness ಹಾಗೂ ಅನಂತ ವಿಶ್ವ ಆಚಾರ್ಯ ಗುರೂಜಿ ತಂಡದ ಪರವಾಗಿ ಯುಗಾದಿ ಹಬ್ಬದ ಪ್ರೀತಿಯ ಶುಭಾಶಯಗಳು. ನಮ್ಮ ಗುರುಗಳು ಕೊಡ್ತಿರುವಂತಹ ಯುಗಾದಿ ಹಬ್ಬದ ಹೊಸ ವರ್ಷದ ಕೊಡುಗೆಯನ್ನ ಎಲ್ಲವೂ ಸದುಪಯೋಗ ಪಡಿಸ್ಕೊಳ್ಳಿ. ಬನ್ನಿ ಸಿಗೋಣ ಏಪ್ರಿಲ್ ಇಪ್ಪತ್ತೆಂಟರ ಕ್ಲಾಸ್ನಲ್ಲಿ. ಅಲ್ಲಿವರೆಗೂ ನಮಸ್ಕಾರ ಹಾಗೂ ಮನಿ is happiness.